ಕಲಘಟಗಿ ಪಟ್ಟಣದಲ್ಲಿ ಬಸವೇಶ್ವರ ಜಯಂತಿ ಉತ್ಸವಕ್ಕೋಸ್ಕರ ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರಾದ ನಿಂಗಪ್ಪ ಸುತ್ತಗಟ್ಟಿಯವರು ಬಸವೇಶ್ವರ ಮೂರ್ತಿ ಮಾಡುವ ಜಾಗವನ್ನು ಸ್ವಚ್ಛಗೊಳಿಸಿದರು. ಈ ಸಂದರ್ಭದಲ್ಲಿ ಶಶಿ ನಿಂಬಣ್ಣವರ್, ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ನಿಂಗಪ್ಪ ಸುತ್ತಗಟ್ಟಿ, ಸಂತೋಷ್ ಮಾದನಬಾವಿ, ಶಿವಪುತ್ರಯ್ಯ ತೆಗರಮಠ, ಫಕೀರಯ್ಯ ನಿಗದಿ, ವಜ್ರಕುಮಾರ್ ಮಾದನಬಾವಿ, ಪರಮಾನಂದ ಒಡೆಯರ್, ಈರಣ್ಣ ಗೋಕುಲ್, ಎಸ್ ವಿ ತಡಸ್ಮತ್, ಬಸವರಾಜ ತಿಪ್ಪನ್ನವರ್ ಮತ್ತು ಬಿಜೆಪಿಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಬಸವರಾಜ್ ಹುಬ್ಬಳ್ಳಿ, news 43 India, Kalghatgi.
ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಆ ಒಂದು ಕಾರಣದಿಂದ ಇವತ್ತು ನಾವು ತಾಲೂಕಿನಲ್ಲಿ ಇರುವಂಥ ಎಲ್ಲ ಸಮಾಜದವರು, ಇವತ್ತು ಬಿಜೆಪಿ ಕಾಂಗ್ರೆಸ್ ಅನ್ನೋದನ್ನ ಎಲ್ಲ ಸಮಾಜದವರು ಬಂದ ಕಾಸ ಇವತ್ತಿನ ದಿವಸ ಈ ಒಂದು ಬಸವಣ್ಣನವರ ಮತ್ತು ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯುತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿ ಇವತ್ತಿನ ದಿವಸ ನಾವು ಈ ಒಂದು ಚಾಲನೆಯನ್ನು ಇಡೀ ರಾಜ್ಯಾದ್ಯಂತ ವಿಶ್ವಗುರು ಬಸವಣ್ಣನವರು ಏನು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಬಿ.ಆರ್. ಅಂಬೇಡ್ಕರ್ ಅವರು ಅವರ ಮಾರ್ಗೋಪಾದಿಯಲ್ಲಿ ಇವತ್ತಿನ ದಿವಸ ಸಂವಿಧಾನವನ್ನು ರಚಿಸ್ಯಾರ ಅನ್ನೋದಕ್ಕೆ ಎರಡನೇ ಮಾತಿಲ್ಲ. ಆ ಒಂದು ಕಾರಣದಿಂದ ವಿಶ್ವಗುರು ಬಸವಣ್ಣನವರಿಗೆ ನಾವು ಎಲ್ಲ ಸಮಾಜದವರು ಇವತ್ತಿನ ದಿವಸ ಅವರಿಗೆ ಜಯಂತ್ಯೋತ್ಸವದ ಸಂದರ್ಭವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸುತ್ತೇವೆ.
ವೀರಪ್ಪಣ್ಣ ಬಳಗೇರ, ನಾವು ತಬಕದೊನ್ನಳ್ಳಿ ಕಬ್ಬು ಬೆಳೆಗಾರರ ಧಾರವಾಡ ಜಿಲ್ಲಾ ಅಧ್ಯಕ್ಷರು. ಇವತ್ತೇನು ನಮ್ಮ ಕಲಘಟಗಿ ತಾಲೂಕಿನಾಗ ಎಲ್ಲ ರೈತ ವರ್ಗ ಮತ್ತು ಎಲ್ಲ ರಾಜಕೀಯವರು ಇವತ್ತೇನು ಬಸವಣ್ಣವರ ಆಚರಣೆ ಮಾಡಕ್ಕೆ ಬಂದೀವಿ. ಇವತ್ತು ನಾವು ಹೇಳೋದು ಬಯಸೋದಷ್ಟೇ, ಏನು ಬಸವಣ್ಣವ್ರು ಏನು ಹೇಳ್ಯಾರ, ಕಾಯಕವೇ ಕೈಲಾಸ ಅಂಥೇಳಿ. ನಾವು ಕಾಯಕವನ್ನು ಸರಿಯಾಗಿ ಮಾಡ್ಕೊಂಡು ಹೋದ್ರೆ ಆ ಬಸವಣ್ಣವ್ರಿಗೆ ಏನು ಅವರು ಮಾಡಿದಂಥ ಏನು ಹಿಂದೆ ಅವರು ಏನು ಮಾಡ್ಯಾರಲ್ಲ, ಅವನು ಸಾಧನೆ ಮಾಡಿದ್ರೆ ನಾವೆಲ್ಲರೂ ಸ್ವಾರ್ಥಕ್ಕಾಕತ್ತೆ ಅಂಥೇಳಿ ನಾನು ಎರಡು ಮಾತು ಮುಗಿಸ್ತೀನಿ.